ನಮಸ್ಕಾರ, Alma Newsಗೆ ಸ್ವಾಗತ. ನಾನು ಧೀರಜ್ ಬೋರ್ಕರ್. ಇವತ್ತು ನಾವು ಬೆಂಗಳೂರಿನ ಜಾಲಹಳ್ಳಿಯ ಎಚ್ ಎಂ ಟಿ ಗ್ರೌಂಡ್ನಲ್ಲಿ ನಡೀತಿರುವಂತಹ ಫರ್ನಿಚರ್ ಹಾಗೂ ಫ್ಯಾಷನ್ ಎಕ್ಸ್ಪೋಗೆ ಬಂದಿದ್ದೀವಿ. ಬನ್ನಿ, ಇಲ್ಲಿ ಯಾವ ರೀತಿಯಾದಂತಹ ಫರ್ನಿಚರ್ಗಳು, ಸೋಫಾ ಸೆಟ್ಗಳು ಹಾಗೂ ಫ್ಯಾಷನ್ ಪ್ರಾಡಕ್ಟ್ಗಳು ಅವೈಲೇಬಲ್ ಇದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈ ಎಕ್ಸ್ಪೋದ ಮುಖ್ಯ ಆಕರ್ಷಣೆಯಾದ ಕಟ್ಟಿಗೆಯ ಕಲಾಕೃತಿಗಳು, ದೇವರ ಮೂರ್ತಿಗಳು, ಬಾಗಿಲ ಚೌಕಟ್ಟುಗಳು ಹಾಗೂ ಪುಟಾಣಿ ಸ್ಟ್ಯಾಚ್ಯೂಸ್ಗಳನ್ನು ನೆಲ್ಲಿ ಹಾಗೂ ಬೇವಿನ ಮರದ ಕಟ್ಟಿಗೆಯಿಂದ ಕೆತ್ತನೆ ಮಾಡಲಾಗಿದೆ. ಸುಮಾರು ಐದುನೂರರಿಂದ ಐದು ಲಕ್ಷದವರೆಗಿನ ಕಲಾಕೃತಿಗಳು ಇಲ್ಲಿ ಲಭ್ಯವಿದೆ. ವೀಕ್ಷಕರೇ, ನಮ್ಮ ಜೊತೆ ವೆಲ್ನೆಸ್ ಫರ್ನಿಚರ್ಸ್ನ ಜೋಸೆಫ್ ಅವರಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ, ಯಾವ ರೀತಿಯಾದಂತಹ ಸೋಫಾ ಸೆಟ್ಗಳು ಅವ್ರ ಹತ್ರ ಅವೈಲೇಬಲ್ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ. ಹೇಳಿ, ನಾನು ಬಂದು ಜೋಸಫ್ ಅಂತ. ನಮ್ಮದು ಬಂದ್ಬಿಟ್ಟು ಎಲ್ಲ ಟೀಕ್ ವುಡ್ ನಮ್ಮ ಹತ್ರ ಇರೋದು. ವೆರಿ ವೆರಿ ಬೆಸ್ಟ್ ಪ್ರೈಸ್ ನಮ್ಮ ಹತ್ರ ಇರೋದು. ಬಟ್ ಈ ಥರ ಬಂದ್ಬಿಟ್ಟು furniture, Maharaja furniture for this market ನಮ್ಮದು ಬಂದ್ಬಿಟ್ಟು ಯಾವುದೇ ಯಾವುದೇ ಫರ್ನಿಚರ್ ಬಂದು ನಮ್ಮನ್ನೇ ಬಂದ್ಬಿಟ್ಟು ನಾವು ಬೀಟ್ ಮಾಡೋಕ್ಕಂತೂ ನಮ್ಗೆ ಚಾನ್ಸೇ ಇಲ್ಲ. ಯಾಕಂದ್ರೆ ನಾವು ಆ ಥರ ಕ್ವಾಲಿಟಿ ನಾವು ಬಂದು ಕೊಟ್ಟಿದ್ದೀವಿ. ಇದೆಲ್ಲ ಇರೋದು ಬಂದ್ಬಿಟ್ಟು ಎಲ್ಲ ಪಕ್ಕ ಟೀಕ್ ಅಂದರೆ ಟೀಕ್. ನಮ್ಮನ್ನ ಬಂದ್ಬಿಟ್ಟು ಚಾಲೆಂಜ್ ಮಾಡೋಕ್ಕಂತೂ ಯಾರೂ ಇಲ್ಲ. ಸೊ ಇದು ಬಂದು ಕಾರ್ವಿಂಗ್ ಸೆಟ್, it's ಪಕ್ಕ ಪಕ್ಕ ಟೀಕ್ ವುಡ್ ಬಂದ್ಬಿಟ್ಟು ತ್ರೀ ಸೀಟರ್, ಸಿಂಗಲ್ ಸೀಟರ್, ಆಮೇಲೆ ಉಯ್ಯಾಲೆ ಬಂದ್ಬಿಟ್ಟು ಎಲ್ಲ ಬಂದ್ಬಿಟ್ಟು ನಿಮಗೆ ಟ್ವೆಲ್ ಲ್ಯಾಕ್ಸ್ ನೈಂಟಿ ತೌಸಂಡ್ ಬರುತ್ತೆ. ಬಟ್ ನಾವು ಬಂದ್ಬಿಟ್ಟು ಬೆಸ್ಟ್ ಪ್ರೈಸ್ ಕೊಡೋದು ಬಂದ್ಬಿಟ್ಟು ನೈ ಸೆವೆನ್ ಲ್ಯಾಕ್ಸ್ ನೈಂಟಿ ತೌಸಂಡ್ ನಾವು ಬೆಸ್ಟ್ ಪ್ರೈಸ್ ಕೊಡ್ತಾ ಇರೋದು ಸರ್. ನೋಡಿ ಸರ್, ಇದು ಬಂದ್ಬಿಟ್ಟು ಜಾರ್ಡನ್ ಅಂತ ಪ್ರೈಸ್ ಇದು. ಬಟ್ this is ಇದು ಬಂದ್ಬಿಟ್ಟು ನಿಮಗೆ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ ಬಂದ್ಬಿಟ್ಟು ನಿಮಗೆ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಬರುತ್ತೆ ಸರ್ ನಿಮಗೆ. It's a very very good deal. ಇದು ಬಂದ್ಬಿಟ್ಟು ಏನಂದ್ರೆ ಒನಿಕ್ಸ್ ಮಾರ್ಬಲ್ ಬೇರೆ ಇದೆ, ಒರಿಜಿನಲ್ ಮಾರ್ಬಲ್ ಬೇರೆ ಇದೆ ಇದರಲ್ಲಿ ಸರ್. ನೋಡಿ ಸರ್, ಇದು ಬಂದ್ಬಿಟ್ಟು three two two center table plus ಬಂದ್ಬಿಟ್ಟು ಈ ಓ ಎಲ್ಲ ಬಂದ್ಬಿಟ್ಟು ನಿಮಗೆ five five lakh fifty thousand ಬೀಳ್ತಾ ಇದೆ. ಆಫ್ಟರ್ ಡಿಸ್ಕೌಂಟ್ ಬಂದ್ಬಿಟ್ಟು ನಾವು ಕೊಡ್ತಾ ಇರೋದು ಬೆಸ್ಟ್ ಪ್ರೈಸ್ ಏನಂದರೆ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ನಾವು ಕೊಡ್ತಾ ಇದ್ದೀವಿ ಸರ್. ನೋಡಿ ಸರ್, ಇದು ಕಂಪ್ಲೀಟ್ ಟೀಕ್ ವುಡ್. ಇದೇನಂದರೆ ಫುಲ್ ಬ್ರಾಸ್ ಇದೆ ಇದರಲ್ಲಿ, ಫುಲ್ ಕವರಿಂಗ್ ಎಲ್ಲ ಫುಲ್ ಒಳ್ಳೆ ಕವರಿಂಗ್ ಇದೆ ಇದರಲ್ಲಿ. ಬಟ್ ಆದರೆ ಇದು ಬಂದು three lakh seventy five thousand. ಇದು ಬಂದ್ಬಿಟ್ಟು ಬೆಸ್ಟ್ ಪ್ರೈಸ್ ಅಂದರೆ ನಿಮಗೆ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಕೊಡ್ತಾ ಇದ್ದೀವಿ. ನಿಮಗೆ ಬಂದ್ಬಿಟ್ಟು ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಇದು. ಸೊ ಆಫ್ಟರ್ ಡಿಸ್ಕೌಂಟ್ ಬಂದುಬಿಟ್ಟು ನಿಮಗೆ ಬಂದ್ಬಿಟ್ಟು ಟೂ ಲ್ಯಾಕ್ ನೈಂಟಿ ತೌಸಂಡ್ ಬರ್ತಾ ಇದೆ. ಇದು ಇಟ್ಸ್ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಒನಿಕ್ಸ್ ಮಾರ್ಬಲ್ ಇದು. It's a original marble sir ಇದು. ಹಿಂಗೆ six seater dining table and six chairs including chairs ಬಂದ್ಬಿಟ್ಟು ನಿಮಗೆ two lakh ninety thousand last price sir.
ಮಾರ್ಬಲ್ ಡಸ್ಟ್ ಅಥವಾ ಮಾರ್ಬಲ್ ಪೌಡರ್ನಿಂದ ತಯಾರಿಸಿರುವ ಈ ಫೌಂಟೇನ್ ಕಲಾಕೃತಿಗಳು ನೋಡಲು ಬಲು ಆಕರ್ಷಕವಾಗಿದೆ ಮತ್ತು ಲೈಫ್ ಲಾಂಗ್ ಬಾಳಿಕೆ ಬರಲಿದೆ. ಎರಡು ಸಾವಿರದಿಂದ ಎಂಬತ್ತು ಸಾವಿರದವರೆಗಿನ ಫೌಂಟೇನ್ ಮೂರ್ತಿಗಳು ಇಲ್ಲಿ ಲಭ್ಯವಿದೆ.
ಬನ್ನಿ ಸ್ನೇಹಿತರೆ, ಫರ್ನಿಚರ್ ಎಕ್ಸ್ಪೋಕ್ಕೆ ಬಂದ ಗ್ರಾಹಕರು ನಮ್ಮ ಜೊತೆ ಇದ್ದಾರೆ. ಸರ್, ಹೇಗೆ ಸರ್ ತಮ್ಮ ಹೆಸರು?
ಮೂರ್ತಿ, ಸಂತೋಷ್ ಮೂರ್ತಿ.
ಹೇಗೆ ಅನ್ನಿಸ್ತಾ ಇದೆ ಸರ್ ಇದು ಫರ್ನಿಚರ್ ಎಕ್ಸ್ಪೋ ನಿಮಗೆ?
ಜಸ್ಟ್ ಈಗ ಆನ್ the way ಹೋಗ್ತಿದ್ದೆ ನಾನು, ಹೆಬ್ಬಾಳ ರೂಟು ನೋಡಿದೆ ಫರ್ನಿಚರ್ದು ಸುವರ್ಣ news ಅಂತ ಎಲ್ಲ ಹಾಕಿದ್ರು ಕನ್ನಡಪ್ರಭ. ಬಂದೆ, ಇಲ್ಲಿ ಒಂದು ಫೋಟೋ ಫ್ರೇಮ್ ಕೂಡ ಖರೀದಿ ಮಾಡಿದ್ದೀನಿ. ಇಷ್ಟ ಆಯ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್.
ಇಲ್ಲಿ ಫೈವ್ ಡಿ ಚೆನ್ನಾಗಿದೆ ಇವ್ರದ್ದು ಶಾಪ್ ಸಖತ್.
ಏನು ತೊಗೊಂಡ್ರಿ ಸರ್ ಇಲ್ಲಿ?
ಅಲ್ಲಿ ಚೀತಾ ಅದು ಸ್ಮಾಲ್ ಸೈಜ್ ತಗೊಂಡೆ, ಚಿರತೆ.
ಹಾಂ ಹಾಂ ಎಷ್ಟಂತೆ ಸರ್ ಪ್ರೈಸ್ ಅದ್ರದ್ದು?
ಅದು ಅವರು ಡಿಪೆಂಡ್ಸು, ನಾನು ಹೇಳೋಕ್ಕಾಗಲ್ಲ, ಅವರು ಪ್ರೈಸ್ ಹೇಳ್ತಾರೆ.
ವೀಕ್ಷಕರೇ, ನಮ್ಮ ಜೊತೆ ಬ್ಲೂ ಡೆಕೋರ್ನ ರಿಫಾಜ್ ಅವರಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ, ಅವ್ರ ಹತ್ರ ಏನೇನು ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ರಿಫಾಜ್ ಅಹಮದ್ ಅಂತ. ನಮ್ಮದು ಬ್ರ್ಯಾಂಡ್ ಬಂದುಬಿಟ್ಟು ಬ್ಲೂ ಡೆಕೋರಮ್. ಆ್ಯಂಡ್ ನಮ್ಮ ಹತ್ರ ನಿಮಗೆ ವುಡನಲ್ಲಿ ಬೇಕಾದರೆ ವುಡನಲ್ಲಿ ಸೋಫಾಸ್ ಅವೈಲೇಬಲ್ ಇದೆ. ಆ್ಯಂಡ್ then ಅಪಾಲ್ಸ್ಟ್ರಿ ಬೇಕಾದರೆ ಅಪಾಲ್ಸ್ಟ್ರಿಲ್ ಇದೆ. ಇದರಲ್ಲಿ ನಿಮಗೆ ಲೆದರೇಟ್ ಆಪ್ಷನು ಇದೆ. ಆ್ಯಂಡ್ then ನಿಮಗೆ ಫ್ಯಾಬ್ರಿಕಲ್ಲಿ ಬೇಕಾದರೆ ಅದರಲ್ಲೂ ಕೂಡ ಮಾಡ್ಬೋದು, ಮಾಡಿಕೊಡ್ಬೋದು. ಮತ್ತು ನಿಮಗೆ ಡೈನಿಂಗ್ಸಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಮಾರ್ಬಲ್ ಟಾಪಿಂದು ಇದೆ ಆ್ಯಂಡ್ ಆನೆಕ್ಸ್ ಟಾಪಿಂದ ಕೂಡ ಡೈನಿಂಗ್ ಟೇಬಲ್ ಇದೆ. ವುಡನ್ ಟಾಪಲ್ಲೂ ಡೈನಿಂಗ್ ಟೇಬಲ್ ಸಿಗುತ್ತೆ. ಪ್ರೈಸು ಕ್ವಾಲಿಟಿ ಎಲ್ಲದು ನಿಮಗೆ ಪ್ರೀಮಿಯಮ್ ಇದೆ. ಪ್ರೈಸ್ ಕೂಡ ನೆಗೋಷಿಯಬಲ್ ಇದೆ. ಪ್ರೈಸ್ ನಮ್ಮ ಹತ್ರ ಅಷ್ಟೇ ಬೇಕು ಇಷ್ಟೇ ಬೇಕಂತ ಏನಿಲ್ಲ. ಇಲ್ಲಿ ನಿಮಗೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆದ್ದರಿಂದ ನಿಮಗೆ ಏನಾಗತ್ತೆ ಅಂತ ಹೇಳಿದರೆ ಡೈರೆಕ್ಟು ಕಸ್ಟಮರ್ ಇದ್ದಾರಲ್ಲ, ಡೀಲರ್ ಹತ್ರ ಬರ್ತಾರೆ, ಮ್ಯಾನುಫ್ಯಾಕ್ಚರರ್ ಹತ್ರ ಬರ್ತಾರೆ. ಹಾಂ, ಈಗ ಮಧ್ಯದಲ್ಲಿ ಡೀಲರ್ ಬರಲ್ಲ, ಆವಾಗ ಕಸ್ಟಮರಿಗೆ ಡೈರೆಕ್ಟ್ ಟು ಡೈರೆಕ್ಟ್ ಡೀಲ್ ಸಿಗುತ್ತೆ. ಸೊ ಇದರಿಂದ ಕಸ್ಟಮರಿಗೆ ಒಳ್ಳೆ ಆಪರ್ಚುನಿಟಿ, ಒಳ್ಳೆಯದು ಡೀಲ್ ಇದು. ಈಗ ಸೋಫಾಸ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ತೌಸಂಡಿಂದ ಹಿಡಿದು ಒನ್ ಲ್ಯಾಕ್ ಫೋರ್ಟಿ ತೌಸಂಡ್ ತನಕನೂ ಇದೆ, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ತನಕನೂ ಇದೆ. ನಿಮಗೆ ಜೆನ್ವೆನ್ ಲೆದರ್ ಕೇಳ್ತಾರೆ ಸುಮಾರು ಕಸ್ಟಮರ್ಸು. ಜೆನ್ವೆನ್ ಲೆದರ್ ಬೇಕಂದ್ರೂ ನಮ್ಮ ಹತ್ರ ಜೆನ್ವೆನ್ ಲೆದರ್, ನಾ ಯಾವುದು ನಿಮಗೆ ನಾಪಾ ಲೆದರ್ ಆಗಲಿ, ಇಟಾಲಿಯನ್ ಲೆದರು, ಎಲ್ಲ ಲೆದರ್ ನಿಮಗೆ ಪ್ಯೂರ್ ಲೆದರಲ್ಲೂ ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ಬೋದು.
ವೀಕ್ಷಕರೇ, ನಮ್ಮ ಜೊತೆ ಗಣಪತಿ ಎಂಟರ್ಪ್ರೈಸಸ್ನ ಪಾಲ್ ಅವರಿದ್ದಾರೆ. ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ತಿಳ್ಕೊಳೋಣ ಬನ್ನಿ. ನಮಸ್ಕಾರ sir.
ನಮಸ್ಕಾರ ಸರ್, ನನ್ನ ಹೆಸರು ಪಾಲ್ ಅಂತ, ಗಣಪತಿ ಎಂಟರ್ಪ್ರೈಸ್. ನಮ್ಮ ಫ್ಯಾಕ್ಟ್ರಿ ಇರೋದು ಓರ್ಮಾವಲ್ಲಿ. ನಮ್ಮ ಹತ್ರ ಬಂದು ಸೋಫಾ ಕಮ್ ಬೆಡ್ ಇದೆ, ಸೋಫಾಸ್ ಇದೆ, ಡೈನಿಂಗ್ ಇದೆ, ಕಾಟ್ಸ್ ಇದೆ. ಸೊ ನಾರ್ಮಲ್ ಪ್ರೈಸಲ್ಲಿ ಕೊಡ್ತೀವಿ, ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸಲ್ಲಿ ಕೊಡ್ತೀವಿ ನಾವು. ಹೈ ಪ್ರೈಸೆಲ್ಲ ನಾವು ಚಾರ್ಜ್ ಮಾಡಲ್ಲ. All discounted price, factory outlet price. ನಮ್ಮ ಕಾಟ್ಸ್ ನೋಡಿ, ಕಾಟ್ಸಲ್ಲಿ ಬಂದು ಸ್ಟೋರೇಜು ಬರುತ್ತೆ ನಿಮಗೆ. ಒಂದು ಕಡೆ ಸ್ಟೋರೇಜ್ ಬರುತ್ತೆ, ಒಂದು ಕಡೆ ಡ್ರಾಯರ್ಸ್ ಬರುತ್ತೆ. ಪ್ಲಸ್ಸು ಡೈನಿಂಗು ಇದೆ, ಇಂಪೋರ್ಟೆಡ್ ಡೈನಿಂಗು ಇದೆ, ನಮ್ಮ ಹತ್ರ ಓನ್ ಮ್ಯಾನುಫ್ಯಾಕ್ಚರಿಂಗ್ ಡೈನಿಂಗ್ಸು ಇದೆ. ಸೊ ಇದೇ ನಮ್ಮ ಪ್ರಾಡಕ್ಟ್ಗಳು.
Sir, product price, starting price, ending price ಏನಿದೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ನಮಗೆ ನಿಮಗೆ ಬಂದು ತರ್ಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. It goes up to seventy five thousand rupees. ನಿಮಗೆ ಏನು ಪ್ರೈಸಲ್ಲಿ ಬೇಕೋ ಆ ಪ್ರೈಸಲ್ಲಿ ಮಾಡಿಕೊಡ್ಬೋದು.
ಈ ವಸ್ತು ಪ್ರದರ್ಶನದಲ್ಲಿ ವಿಧ ವಿಧವಾದ ಮಕ್ಕಳ ಆಟಿಕೆಗಳು, ಪುಸ್ತಕಗಳು, ಜರ್ಕಿನ್ಗಳು, ಜೀನ್ಸ್ ಬಟ್ಟೆಗಳು, ಲೇಡೀಸ್ ಡ್ರೆಸ್ಸಸ್ಗಳು, ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳು, ಮಸಾಜ್ ಚೇರ್ಗಳು, ಫ್ಲೋರ್ ಮ್ಯಾಟ್ಗಳು ಕೂಡ ಲಭ್ಯವಿದೆ. ವೀಕ್ಷಕರೇ, ನೋಡಿದ್ರಲ್ಲ ಫರ್ನಿಚರ್ ಎಕ್ಸ್ಪೋದಲ್ಲಿ ಯಾವೆಲ್ಲ ರೀತಿಯ furniture, sofa sets, dining tables ಹಾಗೂ ಎಲ್ಲ ಫ್ಯಾಷನ್ ಪ್ರಾಡಕ್ಟ್ಗಳು ಅವೈಲೇಬಲ್ ಇದೆ ಅಂತ ಹೇಳಿ. ಇನ್ನೂ ಹೆಚ್ಚಿನ ಸ್ಟೋರೀಸ್ಗಾಗಿ ನೋಡ್ತಾ ಇರಿ Alma news. Camera person Iranna ಜೊತೆ Dheeraj Borkar, Alma news twenty four, Bangalore.